ಪ್ರೀತಿಯ ಹಾಗೂ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 2 ಸೆಪ್ಟೆಂಬರ್ 2024 ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಒಮ್ಮೆ ಯೋಚಿಸಿ ನೋಡಿ ಅಥವಾ ನನ್ನ ಅನುಭವ ಹೇಳುತ್ತೆ. ಅದೇನಪ್ಪ ಅಂದರೆ, ಒಳ್ಳೆಯ ಗೆಳೆತನಕ್ಕೂ ಮತ್ತು ದುಡ್ಡಿಗೂ ಅಂದರೆ ಹಣಕ್ಕೂ ಏನೋ ಅವಿನಾಭಾವ ಸಂಬಂಧವಿದೆ ಅಂತ. ಅದು ಹೇಗೆ ಅಷ್ಟು ನಿಖರವಾಗಿ ಮತ್ತು ಕಡಖಂಡಿತವಾಗಿ ಹೇಳುತ್ತಿದ್ದೇನೆ ಅಂತೀರಾ? ಹೌದು, ಇದು ಸಾಧ್ಯ. ಹೇಗೆ ಅಂದರೆ, ಗೆಳೆತನಕ್ಕೂ ಮತ್ತು ಹಣಕ್ಕೂ ಅಥವಾ ದುಡ್ಡಿಗೂ ಸರಿ ಸಮಾನವಾದ ಗೌರವವನ್ನು ನಾವು ಕೊಡಲೇಬೇಕಾಗುತ್ತದೆ. ಇಲ್ಲಾಂದರೆ ಮುಂದೆ ಪಶ್ಚಾತ್ತಾಪ ಪಡುವುದು ಖಂಡಿತ. ಏಕೆ ಅಂತೀರಾ? ಒಳ್ಳೆಯ ಸ್ನೇಹಿತರನ್ನು ಮತ್ತು ಬೆವರಿನ ದುಡಿಮೆ ಅಥವಾ ಸಂಪಾದನೆ ಇವೆರಡನ್ನು ನಾವು ಗಳಿಸಬೇಕಾದ್ರೆ ಬಹಳ ಕಷ್ಟಪಡಬೇಕಾಗತ್ತೆ. ಅಂದರೆ ಈ ಎರಡನ್ನ ಸಂಪಾದನೆ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಆದರೆ ಇಂತಹ ಗೆಳೆತನವನ್ನು ಅಥವಾ ಆಪ್ತಮಿತ್ರರನ್ನು ಅಥವಾ ಸಂಪಾದನೆ ಮಾಡಿದ ಹಣವನ್ನು ನಾವು ಕಳೆದುಕೊಳ್ಳುವುದು ಕ್ಷಣ ಮಾತ್ರ ಅಥವಾ ಬಹಳ ಸುಲಭವಾಗಿ ನಾವು ಅದನ್ನು ಕಳ್ಕೋಬಹುದು. ಅದಕ್ಕಾಗಿ ನಾನು ಹೇಳೋದೇನಪ್ಪ ಅಂದರೆ, ಆಪ್ತಮಿತ್ರರು ಅಂತ ಯಾರಿದ್ದಾರೆ ಅಂತಹ ಒಳ್ಳೆಯ ಸ್ನೇಹಿತರನ್ನು ಆದಷ್ಟು ಕಳ್ಕೋಬೇಡಿ ಮತ್ತು ಸಂಪಾದನೆ ಮಾಡಿದ ಹಣವನ್ನು ಯಾರಿಗೂ ಅನಾವಶ್ಯಕವಾಗಿ ಕೊಡಬೇಡಿ ಮತ್ತು ನೀವು ವ್ಯರ್ಥವಾಗಿ ಖರ್ಚು ಮಾಡಬೇಡಿ ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.